ಇದೇನಪ್ಪ ಇದು ರಂಗೋಲಿಯನ್ನ ತೋರಿಸ್ತಾ ಇದ್ದಾರೆ ಅನ್ಕೊಂತಿದ್ದೀರಾ? ನೋಡಿ, AGM meeting ಅಂದರೆ ಆನ್ಯುವಲ್ ಜನರಲ್ ಮೀಟಿಂಗ್, ವಾರ್ಷಿಕ ಮಹಾಸಭೆ ಅಂತಲೂ ಕೂಡ ಕರೀತಾರೆ. ನಮ್ಮ ತಿಪಟೂರು ರೈತ ಉತ್ಪಾದಕ ಕಂಪನಿಯಲ್ಲಿಯೇ ಈ ವಸ್ತುಗಳು ತಯಾರಾಗಿರ್ತಕ್ಕಂಥದ್ದು. ಸೊ ಬಹುಶಃ ಅದರ ಒಂದು ಮುದ್ರಣವನ್ನು ನೀವು ನೋಡ್ಬೋದು. ಈ ರೀತಿಯಾದಂಥ ರೈತರಿಗೆ ಸ್ವಾಗತವನ್ನು ಕೋರ್ಲಿಕ್ಕೆ ಇಷ್ಟೆಲ್ಲ ತಳಿರು ತೋರಣಗಳನ್ನು ಅರೇಂಜ್ ಮಾಡಿ, ಅದಕ್ಕೆ ಏನೇನು ಬೇಕು ಮುಂಜಾಗ್ರತೆಯ ಕ್ರಮಗಳನ್ನು ವಹಿಸಿ, ನೋಂದಣಿಯ ಪ್ರಕ್ರಿಯೆಯನ್ನು ಈ ರೀತಿ ಮಾಡಿ, ನೋಂದಣಿಯ ಪ್ರಕ್ರಿಯೆಯನ್ನು ಮಾಡಿ, ಅದರ ಜೊತೆಗೆ ಒಳಗಡೆ ಎಂಟ್ರೆನ್ಸ್ ಆಗ್ತಾ ಇದ್ದಂಗೆ ನಮ್ಮ ರೈತ ಉತ್ಪಾದಕ ಕಂಪನಿಯಲ್ಲಿ ಯಾವ್ಯಾವ ರೀತಿಯಾದಂಥ ಕೆಲಸ ಕಾರ್ಯಚಟುವಟಿಕೆಗಳು, ತರಬೇತಿ, ಕೊಬ್ಬರಿ ಖರೀದಿಯ ವಿಚಾರಗಳು, ಮೀಟಿಂಗು ಯಾವ್ಯಾವ ರೀತಿ FIG ಮೀಟಿಂಗ್ಸ್ಗಳು ನಡೀತಿತ್ತು ಅದನ್ನು ಕೂಡ ನೀವು ಕಾಣ್ಬೋದು. ಇದು ಬಂದು ರೈತ, ಹೆಮ್ಮೆಯ ರೈತ ಅಂತ ಹೇಳಿ ಆ ಒಂದು ಇದನ್ನ ಫೋಟೋವನ್ನು ತೆಗೆದುಕೊಳ್ಳೋದಿಕ್ಕೆ ಇಟ್ಟಿದ್ದಂಥ ಒಂದು ಅವಕಾಶ. ಈ ರೀತಿಯಾಗಿ ಒಂದು ಸ್ಟೇಜನ್ನು ಹಾಕಲಾಗಿತ್ತು. ಸೊ ಈ ರೀತಿ ಚೇರ್ಗಳನ್ನು ಎಲ್ಲ ಜೋಡಿಸಿ ಒಂದು ಸುಸಜ್ಜಿತವಾಗಿ ಇಟ್ಟಿದ್ರು. ನಾನು ಕೂಡ ಒಂದು ಹೆಮ್ಮೆಯ ರೈತ ಸದಸ್ಯದ ಒಂದು ವಿಶ್ವ ಅವರ ಜೊತೆ ಒಂದು ಫೋಟೋವನ್ನು ಕೂಡ ತೆಗೆದುಕೊಂಡೆ. ತುಂಬ ಚೆನ್ನಾಗಿ ಮಾಡಿದ್ರು ಕೂಡ. ದೀಪವನ್ನ ಬೆಳಗಿಸುವುದರ ಒಂದು ಜೊತೆಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ರು. ಎಲ್ಲ ನಿರ್ದೇಶಕರುಗಳು ಮತ್ತು ರೈತರುಗಳು, ಈಶಾ ಫೌಂಡೇಶನ್ನಿನ ಸಾಕಷ್ಟು ವಾಲಂಟಿಯರ್ಸ್ಗಳು ಕೂಡ ಇದ್ದರು. ಸಾಕಷ್ಟು ಒಂದು ಕಾರ್ಯಕ್ರಮ ಅಂತಕ್ಕಂಥದ್ದು ನಮ್ಮ, ನಾನೇನು ಹೇಳಿದೆ, ತಿಪಟೂರು ರೈತ ಉತ್ಪಾದಕ ಕಂಪನಿಯ ನಮ್ಮ ವಾರ್ಷಿಕ ಮಹಾಸಭೆ ತುಂಬ ಚೆನ್ನಾಗಿ ಬಂತು. ರೈತ ಗೀತೆಯೊಂದಿಗೆ ಪ್ರಾರಂಭನೂ ಕೂಡ ಆಯಿತು. ನಮ್ಮ ತಿಪಟೂರು ರೈತ ಉತ್ಪಾದಕ ಕಂಪನಿ ರಾಜ್ಯದಲ್ಲಿ 3ರಿಂದ 4ನೇ ಸ್ಥಾನದಲ್ಲಿದೆ. ಅದು ನಮ್ಮದೇ ತಾಲೂಕಿನ ಈ ಪ್ರತಿಭೆಗಳು, ಈ ಕಲೆ ನಾಶ ಆಗಬಾರ್ದು ಅಂತೇಳಿ ಕೊಬ್ಬರಿ ದೊಡ್ಡಯ್ಯನ ಪಾಳ್ಯದವರು ಇವರೆಲ್ಲ. ಸೊ ಅವರಿಗೂ ಕೂಡ ಒಂದಿಷ್ಟು ಗೌರವವನ್ನು ಸೂಚಿಸಲಾಯಿತು ನಮ್ಮ ಕಂಪನಿಯಿಂದ. ಒಂದಿಷ್ಟು ನಮ್ಮ ಕಂಪನಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳನ್ನು ಕೇಳೋದಕ್ಕೆ ನಾನು ಎದ್ದೆ.
ಎಲ್ಲರೂ ಕೂಡ ನಮ್ಮ ರೈತರುಗಳು ಕೂಡ ಕಾತರದಿಂದ ಸಾಕಷ್ಟು ಒಂದು ಉತ್ತರಗಳನ್ನು ಕೂಡ ಪಡೆದುಕೊಂಡರು. ನಾವು ಹೂಡಿಕೆ ಮಾಡಿದ ಷೇರಿನ ಲಾಭಾಂಶ ಎಷ್ಟಿದೆ, ನಮ್ಮ ಕಂಪನಿಯ ವಹಿವಾಟು ಯಾವ್ಯಾವ ರೀತಿ ಇದೆ, ಮುಂದಿನ ಆಲೋಚನೆಗಳೇನು, ಯಾವೆಲ್ಲ ಬದಲಾವಣೆ ಮಾಡಬೇಕು, ಈ ರೀತಿಯಾದಂಥ ಅಂಶಗಳನ್ನು ಒಳಗೊಂಡಂತೆ ಇತ್ತು. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ, ಮತ್ತೊಮ್ಮೆ ಸಿಗೋಣ.